ಸಂಖ್ಯೆ ಮುನ್ನೂರ ನಲವತ್ತ್ನಾಲ್ಕು. ಶೀರ್ಷಿಕೆ ನೀನಲ್ಲವೇ ಗೆಳತಿ ನೀನಲ್ಲವೇ. ವಿಧಿಗರ್ಭ ಸಂಜಾತ. ಕನಸಲ್ಲಿ ಕಂಡವಳು, ಕಣ್ಣೆದುರು ನಿಂದವಳು, ಕಂಗಳಲ್ಲೇ ಒಲವಿನ ದಾರಿಯ ಹರಿಸಿದವಳು ನೀನಲ್ಲವೇ ಗೆಳತಿ ನೀನಲ್ಲವೇ. ಹೂವಿಗೆ ನಗುವುದ ಹೇಳಿಕೊಟ್ಟವಳು, ದುಂಬಿಗೆ ಗಾಯನವ ಕಲಿಸಿದವಳು ನೀನಲ್ಲವೇ ಗೆಳತಿ ನೀನಲ್ಲವೇ. ನಯನಗಳಿಗೂ ನುಡಿಯನ್ನು ಹೇಳಿಕೊಟ್ಟವಳು, ನುಡಿಗಳಿಗೂ ನಡೆಯನ್ನು ಕಲಿಸಿಕೊಟ್ಟವಳು ನೀನಲ್ಲವೇ ಗೆಳತಿ ನೀನಲ್ಲವೇ. ಹದರಗಳಿಗೂ ಅಮೃತದ ಸುದಿಯ ಇತ್ತವಳು, ಮೊಗದಲ್ಲಿ ಕಿರುನಗೆ ಸದಾ ಹೊತ್ತವಳು ನೀನಲ್ಲವೇ ಗೆಳತಿ ನೀನಲ್ಲವೇ. ಬೀಸೋ ಗಾಳಿಗೂ ಗಂಧ ತುಂಬಿದವಳು, ಬೆಳಗೋ ಚಂದಿರನಲ್ಲಿ ಕಾಂತಿಯ ತಂದವಳು ನೀನಲ್ಲವೇ ಗೆಳತಿ ನೀನಲ್ಲವೇ. ಕಲಾವಿದನ ಕಲ್ಪನೆಗೂ ನಿಲುಕದವಳು, ಕಲ್ಲು ಶಿಲೆಗೂ ಸೊಬಗನ್ನು ತಂದವಳು ನೀನಲ್ಲವೇ ಗೆಳತಿ ನೀನಲ್ಲವೇ. ನಿನ್ನುಸಿರು ಹಸಿರಾಗಿ ಬದುಕು ಬಂಗಾರ ಆಗಲಿ, ನಿನ್ನ ನುಡಿ ಹೊನ್ನುಡಿಯಾಗಿ ಬಾಳು ಬೆಳಗಲಿ, ಈ ಕಾವ್ಯ ಕುಸುಮ ನಿನ್ನ ಮುಡಿಗೇರಲಿ. ವಿಧಿಗರ್ಭ ಸಂಜಾತ.